ಹಲೋ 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 ನಮಸ್ತೆ ಏನಪ್ಪಾ ನೀನ್ ಬೆಂಕಿ ಅನ್ಸ್ತಾ ಆನಂದ ಗುರುಜಿ ಅವ್ರಿಗೆ ಹೊಸದೇರಲ್ಲ ನಮಗೆ ಸಾಕಷ್ಟು ಜನ ಬೀದಿ ಬಿದ್ದಿರೋರು ಹಿಂದೆ ಬಿದ್ದಿರೋರು ನಾನು ಸುಮಾರು ನಾಯಿ ನಡೆಗಳೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನೀನ್ ಒಬ್ಬ ವಿದ್ಯಾವಂತ ನಾನು ಮೊದಲನೇ ಸರ್ತಿ ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ ಸಂಸ್ಕಾರ ಅಂತ ಅನ್ಕೊಂಡಿದ್ದೆ ನೀನ್ ಸಂಸ್ಕಾರ ಚೆನ್ನಾಗಿ ತೋರ್ಸಿದೆ ನೀನು ಹ್ಮ್ ಏನಾಗಿದ್ದಾಗೈತೆ ಬಿಡ್ರಿ ಏನಿಲ್ಲ ಮಾತಾಡ್ಬೇಕು ಅಂತ ಬಯಸ್ದ ನನ್ನಿಂದ ಇಷ್ಟು ನೀನ್ ಯೋಚನೆ ಮಾಡು ನೀನು ಬಂದು ನೋಡಿದ್ಯಾ ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು ಹಾ ಎಲ್ಲ ಮೂಲ ಮೂಲೆಯಿಂದ ರಾಜ್ಯದ ಮೂಲಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ಹೋಗ್ತಾರೆ ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ಜೊತೆ ಇರ್ತೇನೆ ನಮ್ಗೂ ಒಂದ್ ಸಂತೋಷ ಯಾಕೆ ಇಂತ ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ರಿ ನನ್ನಿಂದ ಏನಾಗ್ಬೇಕು ಅಥವಾ ನಿಮ್ ನನ್ ಜೊತೆ ಇದ್ರೆ ನಂಗೇನಾದ್ರು ಬೇರೆ ಅನುಕೂಲ ಆಗತ್ತೆ ಸ್ವಾಮೀಜಿ ಈ ಹೇಗಿದೆ ಈ ತರ ನನ್ ಅಯ್ಯೋ ಅನ್ಸೋದ್ರಲ್ಲಿ ನಿಮ್ ಏನಪ್ಪಾ ಪುಣ್ಯ ನಾನು ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡ್ ಒಂದ್ ಕರ್ಪೂರ ಅನ್ಸಿದ್ರೆ ನಿಮ್ಗೆ ಅದ್ ಬಂದಿರೋ ಭಾಗ್ಯ ಏನಪ್ಪಾ ಯೋಚನೆ ಮಾಡು ಎಲ್ಲಾ ಕಡೆ ನೋಡು ಎಲ್ಲಾ ಕಡೆನೂ ನಮ್ಗೆ ಬರುತ್ತೆ ಕೈ ಕೈಯಿಡೋ ಎಲ್ಲಾ ಕಡೆನೂ ನಮ್ಗೆ ಹೊಟ್ಟೆ ತುಂಬತ್ತೆ ಅಲ್ಲ ನಾವು ಧರ್ಮ ಕರ್ಮ ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ ಇಷ್ಟು ಜನ ಅಯ್ಯೋ ಅನ್ಕೊಂಡ್ ಬಂದವ್ರು ಎಲ್ಲ ಬರ್ತಾರೆ ಏನು ಬರೀ ಬೆಂಗ್ಳೂರ್ ಅನ್ಕೊಂಡ ರಾಜ್ಯದ ಮೂಲ ಮೂಲೆಯಿಂದ ಬರ್ತಾರೆ ಹೋಗ್ಲಿ ನನ್ನ ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿ ಇದೇನಲ್ಲ ಒಂದ್ ದಿವಸ ಒಂದ್ ನೆಗೆಟಿವ್ ನೋಡಿದ್ಯಾಲ ಅದ್ ಯಾವ್ದೋ ಸಿಡಿ ಕೇಸಿಡ್ಕೊಂಡು ನನ್ ಮೇಲೆ ಹಾಕಿದ್ಯಾಲೇನು ಅದ್ರದ್ದು ಚರಿತ್ರೆ ಗೊತ್ತಾ ನಿನ್ಗೆ ಏನ್ ಕತೆ ಆಗಿತ್ತು ಅದು ಅಂತ ಅದ್ರ ಬಗ್ಗೆ ನಿಮ್ಗೆ ಏನಂತ ಸಂಪೂರ್ಣ ಮಾಹಿತಿ ಇದೆಯಾ ಏನತ್ರ ಏಕಾಏಕಿ ಹೊಡೆದ್ ಬಿಡ್ರಿ ಆ ಹೆಣ್ಣು ಮಗಳು ನಾಲಿಗೆ ಹೋದಾಗ ಮಾತಾಡ್ತಾಳಲ್ಲ ಅವ್ಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಲ್ಲ ಕಂಡೋರ್ ಹೋಟೆಲ್ ಹುಟ್ಟಿದಳು ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ ನನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ ಆದ್ರೆ ಅದು ಒಳ್ಳೇದಾಗಲ್ಲಮ್ಮ ಅದು ಅದು ಯಾವತ್ತೂ ನೋಡು ಒಂದ್ ವಿಚಾರ ತಿಳ್ಕೊ ಯಾರು ಮಾಡ್ಬೇಕು ಯಾರು ತಡಿಯೋರ್ಗ್ ಮಾಡಿದ್ರೆ ತಡಿತಾರೆ ಹೋಗಿ ಬ್ರಾಹ್ಮಣನ್ ಮೇಲೆ ನಿನ್ನ ಗುಬ್ಬಿ ಅಸ್ತ್ರ ಬಿಡೋದು ನಾನ್ ಎಷ್ಟು ನೊಂದಿರ್ಬೇಕು ನನ್ನ ಹೆಂಡತಿ ಮಕ್ಳು ಎಷ್ಟು ನೊಂದಿದ್ದಾರೆ ಮೂರ್ ದಿವಸದಿಂದ ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು ನನಗೆ ಮಾಡಿದ್ದು ಒಂದ್ ದಿವಸ ಆಲೋಚನೆ ಬರ್ಲಿಲ್ವಾ ನಾನು ಒಬ್ಬ ಅಯ್ಯೋ ಅನಿಸುತ್ತಿದ್ದೇನೆ ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ಬರ್ಲಿಲ್ವಾ ನೀನ್ ಆಲೋಚನೆ ಮಾಡ್ಬೇಕಾಯ್ತಪ್ಪ ಯಾವತ್ತು ಎಲ್ಲ ನೋಡು ಎಲ್ಲಿ ಕೈ ಹಾಕ್ಬೇಕು ಅಲ್ಲಿ ಹಾಕ್ಬೇಕು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು ಅದು ನಾನ್ ಬೇಡ ಅಂತ ಹೇಳಲ್ಲ ವೃತ್ತಿದರ್ಮ ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ಎಲ್ಲಿ ಈಗ ನಿನ್ ತಾಯಿ ನಿನ್ ಹೆಂಡತಿ ಮಕ್ಳು ನಿನ್ಗೆ ಮದುವೆ ಆಗಿದ್ಯಾ ಆಗಿಲ್ಲ ಮದುವೆ ಇಲ್ಲ ಹೋಗ್ಲಿ ನಿನ್ ತಾಯಿ ತಂದೆ ಇದ್ದಾರಪ್ಪ ಅಟ್ಲೀಸ್ಟ್ ನಿನ್ ತಾಯಿನೇ ನನ್ ಕಾರ್ಯಕ್ರಮ ನಿನ್ ತಾಯಿ ನಿನ್ ಅಕ್ಕಪಕ್ಕ ಮನೆಗಳವರು ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆಗೂ ರೋಡಲ್ಲಿ ನಡೆದ್ರೆ ನನ್ ವಾಯ್ಸ್ ಕೇಳ್ಸತ್ತೆ ಯಾರು ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಆದ್ರೂ ನಿನ್ಗೆ ಜ್ಞಾನ ಬರ್ಲಿಲ್ಲ ಏಕಾಏಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು ಆ ಹೆಣ್ಣು ಮಗಳು ಮಾತಾಡೋ ರೀತಿ ನಾನು ಅವನ್ನ ನನ್ನ ಎಷ್ಟೋ ನೋವು ಕೊಟ್ಟದಿಕ್ ತಾನೇ ಅವ್ನ ತಗೊಂಡೋಗಿ ನನ್ ಕರ್ಟ್ ಗಿಲ್ಸ್ಬೇಕಾಯ್ತು ನಾನೇ ಕರ್ಟ್ ಅಲ್ಲಿ ಬಿಡಿಸ್ಕೊಂಡ್ ಬಂದ್ ಯಾಕೆ ಹೇಳು ಅವ್ನ್ ಬಂದು ಕೇಳ್ಕೊಂಡಿದ್ದಕ್ಕೆ ನನ್ನ ಹೆಂಡತಿ ಮಕ್ಳು ಬೀದಿಗೆ ಬೀಳ್ತಾರೆ ನನ್ ಕಷ್ಟ ಆಗ್ತದೆ ಕೋರ್ಟ್ ಕಲಿಯಾಕ್ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟ್ ಅಲ್ಲಿ ನಿಂತ್ಕೊಂಡೆ ಸ್ವಾಮಿ ಇಡೀ ರಾಜ್ಯದಲ್ಲಿ ನನ್ ದೇವ್ರು ಅಂತಾರೆ ಅಂತ ಇವನೊಬ್ಬನ ಮನ್ಸಲ್ಲಿ ಯಾಕೆ ಇವ್ನೊಬ್ಬನ್ ಫ್ಯಾಮಿಲಿ ಯಾಕೆ ನೋವು ಬರಬೇಕು ಅವ್ನು ನೋಬಾರದು ಅಂತ ಹೇಳಿಬಿಟ್ಟು ಅವ್ನ್ ಫ್ಯಾಮಿಲಿ ನಾನು ಹೇಳಿದಿನಿ ಆಯ್ತು ಬಿಪಿ ಸಾಕು ಇನ್ನ ಬೇರೆ ಕೋರ್ಟ್ ಕೋರ್ಟ್ಗೆ ಅಂತ ಆಗ್ ಬಂದು ವಾಪಸ್ ತಗೊಂಡಿರೋದು ಇಲ್ದಿರಲ್ಲ ನಡ್ಸಕ್ ಆಗದಿರಲ್ಲ ಅದು ನೀನ್ ತುಂಬಾ ನೋವು ಕೊಟ್ಟ ಮುರ್ತೆ ಬಾಧೆ ಅವ್ರು ಹೇಳ್ಕೊಂಡ್ರು ಅವ್ರ ಬಾದೆ ಗೊತ್ತಾಯ್ತಾ ಅವ್ರು ಏನಕ್ಕೆ ಮಾತಾಡಿದ್ರು ಅಂದ್ರೆ ಅವ್ರಿಗೆ ಅಷ್ಟು ನೋವು ತಿಂದವ್ರೆ ಬೇಜ ಮಾಡ್ಕೊಂಬ್ರಿ ನೋಡಪ್ಪ ನೀನ್ ಏನ್ ಮಾಡ್ತೀವ ನೋಡು ನಿನ್ಗೆ ಹೀಗೆ ನನ್ ಮುಂದುವರ್ಸಿ ನನ್ ನಯ್ಯೋ ಅನ್ಸ್ಬೇಕು ನಂಗೆ ನೋವು ಕೊಡ್ಬೇಕು ಅನ್ನೋದೇ ಆದ್ರೆ ಅಲ್ಲ ಅನ್ಸಿದ್ರು ನಿನಗ್ ಸಂತೋಷ ಆಗತ್ತೆ ನಿನ್ಗ ಅದರಿಂದ ಇನ್ನೇನೋ ಅನುಕೂಲ ಆಗತ್ತೆ ಅಥವಾ ಇದ್ರ ನಿಂತ್ಕೊಂಡು ಇನ್ನಾರು ನಿನ್ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡ್ ಮಾಡ್ಕೊಡ್ತಾರೆ ಅಂದ್ರೆ ನೀನ್ ಧೈರ್ಯವಾಗಿ ಮಾಡು ನಿನ್ಗೆ ದೇವ್ರ ಬುದ್ಧಿ ಕೊಟ್ಟಂಗ್ ಮಾಡು ನಾನಂತೂ ನೋಡು ನೀನ್ ಮಾಡ್ತೀಯ ಅಂತ ನಾನು ಸಾಯಲ್ಲ ನಾನು ಬದುಕಿರೋ ನನ್ನ ದೇವ್ರ ಏನ್ ಅದನ್ನ ಯಾರು ತಪ್ಪಸಕ್ ಆಗಲ್ಲ ಹಾಗೆ ನಿನಗ್ ದೇವ್ರ ಇದನ್ನೇ ಬುದ್ಧಿ ಕೊಟ್ಟು ಇದ್ರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸ್ಬೇಕು ಇದ್ರಲ್ಲೇ ನೀನ್ ಡಿಪಾಸಿಟ್ ತಗೋಬೇಕು ಅಂದ್ರೆ ಮಾಡು ದೇವ್ರ ನಿನ್ ಚೆನ್ನಾಗಿರ್ಲಿ ನಾನು ಈಗ್ಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ ನೀನ್ ಚೆನ್ನಾಗಿರಪ್ಪ ನೀನು ನಿನ್ ಮನೆಯಲ್ಲಿ ನಿನ್ ತಂದೆ ತಾಯಿ ಎಲ್ಲ ಚೆನ್ನಾಗಿರ್ಲಿ ಸ್ವಾಮಿ. ಹಿಂಗೇ ನಮ್ಗೆ ತುಂಬಾ ಈಗ ಮಾಧ್ಯಮದ ಮೇಲೆ ನಮ್ಗ್ ತುಂಬಾ ಜನ ಕೊಟ್ಟು ಕೊಟ್ಟು ಹಿಂಗ್ ಹಿಂಗಿದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರ ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಗೊತ್ತಾಗ್ದೆ ಒಂದ್ ಮಾತಾ ನೀನ್ ಮಾಡು ಯಾರು ಮಾಡ್ಬೇಕಪ್ಪ ನೀನು ಯೋಚನೆ ಮಾಡು ನಾನೇನ ರಿಯಲ್ ಎಸ್ಟೇಟ್ ಮಾಡ್ತಿದ್ದೇನಾ ಬಂಡೆ ವ್ಯವಹಾರ ಮಾಡ್ತಿದ್ದೆನಾ ಅಥವಾ ಒಂದು ಮಾಡ್ಬಾರ್ದ್ ಕೆಲಸ ಮಾಡ್ತಿದ್ದೇನಾ ನೀನ್ ಕಂಡಂಗೆ ನೀನು ಮೂರ್ ಕಾಲ ನೀನ್ ವಿದ್ಯಾವಂತ ನೀನೇ ಖುದ್ದಾಗ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ ಅವಾಗ ಇಲ್ಲಿ ಏನ್ ನಡೀತಿದೆ ಹೇಗಿದೆ ಇಲ್ಲಿ ದೇವಸ್ಥಾನ ಏನಿದೆ ಈ ದೇವಸ್ಥಾನ ಇಲ್ಲಿ ಬರ್ಬೇಕಾದ್ರೆ ಏನ್ ಶ್ರಮಪಟ್ಟು ಮಾಡಿದ್ದಾರೆ ಯಾವ್ದು ನಿನ್ಗೆ ಅರಿವಾಗ್ಲಿಲ್ಲಪ್ಪ ನೀನೊಬ್ಬ ವಿದ್ಯಾವಂತ ತಾನೆ ಆಮೇಲೆ ನಿನ್ನೆ ಇವತ್ತು ಟಿವಿ ನೋಡ್ದ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡ ಮಾತಾಡ್ತೀನಿ ನಾನು ಯಾಕೆ ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ ನನಗ್ ಬೇಕಾದ ಎಲ್ಲರೂ ಒಂದೇ ಒಬ್ಬ ದಲಿತರ ಮನೆ ಹೆಣ್ಮಗಳು ತೊಂದ್ರೆ ಆಗತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನ್ ನಾನು ಯಾಕೆಂದ್ರೆ ಒಂದ್ ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ ಆದ್ರೆ ಹೆಣ್ಣುಮಗಳು ಬಾಯಿ ಹೋದಾಗ ಮಾತಾಡ್ತಾಳಲ್ಲ ಅವಳು ದೇವ್ರ ಒಳ್ಳೇದ್ ಮಾಡ್ತಾನ ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೇನೆ ಅವಳು ಚೆನ್ನಾಗಿರ್ಲಿ ಆದ್ರೆ ನೋವು ಮೂರ್ತಿ ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡಿದೆ ಆದ್ರೆ ನಿಗದ್ ಸರಿ ಅನ್ಸಿರ್ಬೋದು ನನ್ ಮನ್ಸಿಗೆ ಸಮಸ್ಯೆ ಇದೆ ತುಂಬಾ ಈಗ ಬನ್ಶಂಕರಿಯಿಂದ ಒಡವೆಗಳಿಂದ ಮತ್ತೆ ಲೋಕಾಯುಕ್ತದಿಂದ ಆಮೇಲೆ ಈ ಸೀರಿಂದ ಎರಡ್ ಸಾವಿರದ ಹದಿನೇಳ ಇಸ್ವಿಯಿಂದ ಮತ್ತೆ ಈ ಜಮೀನ್ ವಿಚಾರ ಬಟ್ ನಮ್ಗೆ ಏನಾಗುತ್ತೆ ಸಮಯ ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ ಆಮೇಲೆ ನಿಮ್ ಮೇಲೆ ಇಲ್ಲ ನಾನೊಂದು ಮಾತೇನೆ ಲೋಕಾಯುಕ್ತ ಅಂದೆ ಹಾ ಲೋಕಾಯುಕ್ತ ಬರ್ಲಿಕ್ಕೆ ಏನಪ್ಪ ಕಾರಣ ಇದೇ ತರ ಒಬ್ಬ ಡ್ರೈವರ್ ನಾ ನಿಂದೆ ಬಂದೆ ಅವನು ಬೀಳದ ಇಷ್ಟನ್ನ ನಾವು ತಡೆಯ ಮನುಷ್ಯನ್ಗೆ ನೋವು ಈಗ ನೀನೇ ಆಗ್ಲಿ ನಿನ್ಗೆ ಯಾರು ನೋವು ಕೊಡ್ತಾರೆ ಎಷ್ಟು ರೀತಿಯ ನೀನು ಆಗ ನಿನಗೆ ಕೊನೆ ಆಪ್ಷನ್ ಏನಿರುತ್ತೆ ಹಿಡಿದಾಕ್ಬೇಕು ಅಂತ ಆಪ್ಷನ್ ಸಲೀಸಾಗಿ ತಟ್ಟೆ ಹಾಲ್ ಹಾಕದೆ ಬೆಕ್ ಬಂದು ಹಾಲ್ ಕುಡಿಯಕ್ ಬಂದು ಲಭಕ್ ಅಂತ ಕೇಸ್ ಮಾಡಿದೆ ತಪ್ಪ ಇದು ನನ್ ಜಾಗದಲ್ಲಿ ಇದ್ರೆ ನೀನು ಅದನ್ನೇ ಮಾಡ್ತೀಯ ಇನ್ನು ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ವ್ಯಬ್ಚಾರ ಮಾಡಿದಾರೆ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಗ್ಗೆ ಲೈವಲ್ಲಿ ಕುತ್ಕೊಂಡು ಮಾತಾಡಕಾಗ್ತಿತ್ತ ಹೋಗ್ಲಿ ನಿಂದು ಒಂದ್ ಬ್ಲೂ film ಇದ್ದಿದ್ರೆ ನೀನ್ ನಾಳೆ ಬೆಳಗ್ಗೆ ಈ ತರ ನಮ್ ಸಂಸ್ಥೆಲಿ ಇದ್ ನಡಿಯಕ್ ಆಗತ್ತ ನೀನ್ ಹೊರಗಡೆ ಸಮಾಜ ತಲೆ ಎತ್ಕೊಂಡ್ ಓಡಿಸ್ತೀನಪ್ಪ ಇಲ್ಲ ಸರ್ ಇದನ್ನ ಅರ್ಥ ಮಾಡ್ಕೋಬೇಕಮ್ಮ ಆನಂದ್ ಗುರುಜಿ ಅವತ್ತು ಕನ್ನಡಿ ಇವತ್ತು ಕನ್ನಡಿನೇ ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿ ಪೇಟ್ ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗ್ ಬಿದ್ದಿರ್ತೀವಿ ಆಗ ತಿರುಗಿ ಬಿಳ್ಳೇಬೇಕು ಎಷ್ಟು ಅಂತ ತಡಿತಪ್ಪ ಒಬ್ಬ ಮನುಷ್ಯನ್ ನೋವು ಆದ್ರೆ ಎಷ್ಟು ಅಂತ ತಡಿಬಹುದು ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾಧೆ ಜೊತೆಗೆ ಆನಂದ ಗುರುಜಿ ಸನ್ಯಾಸಿ ಅಲ್ಲಮ್ಮ ಆನಂದ್ ಗುರುಜಿ ಹೆಂಡತಿ ಮಕ್ಕಳಿದ್ದಾರೆ ನಾನು ನೋವು ಪಡೋದ್ ನೋಡಿ ನನ್ನ ಹೆಂಡತಿ ಮಕ್ಕಳು ಅಳ್ತಾರೆ ನನ್ನ ಹೆಂಡತಿ ಮಕ್ಕಳು ಅಳಕ ಶುರು ಮಾಡಿದಾಗ ಆ ಬಾಧೆ ತಡ್ಕೊಳಕ್ ಆಗಿಲ್ಲ ಅಂತ ನಾನೇನ್ ಮಾಡ್ತೇನೆ ನಾನು ಬೀಳ್ತಾ ಇರ್ತೇನೆ ಏನೋ ಸನ್ಯಾಸಿ ಆದ್ರೆ ನನ್ಗೆ ಏನು ತೊಂದ್ರೆ ಅಂತ ಲಂಗೋಟಿ ಕಿತ್ತು ಬಿಸಾಕ್ ಹೋಗ್ಬೋದು ನಾನು ಹಂಗ ಅಲ್ವಲ್ಲ ನನಗೂ ಸಂಸಾರ ಇದೆಯಲ್ಲಪ್ಪ ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೇ ನಾನು ಬಂದಿರೋದು ನಾನೇನು ಕಳ್ತನ ಮಾಡಿ ಬಂದಿಲ್ಲ ಅಥವಾ ಯಾವ್ದೋ ಗೌರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು ಆಶ್ರಮ ಮಾಡ್ಬೇಕು ಹತ್ ಜನಕ್ಕೆ ಅನುಕೂಲ ಆಗ್ಬೇಕು ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ ಏನ್ ನನ್ನ ಉದ್ದಾರಕ್ಕೆ ಮಾಡಿದ್ನ ಮೊನ್ನೆ ಒಂದ್ ಶನೇಶ್ವರ ಮಹಾಯಾಗ ಮಾಡಿದೆ ಎಷ್ಟ್ ಜನ ಬಂದ್ರು ಸುಮಾರು ರಾಜ್ಯದ ಒಂದ್ ಇಪ್ಪತ್ತೈದು ಸಾವಿರ ಜನ ಬಂದ್ರು ಆ ಇಪ್ಪತ್ತೈದ್ ಸಾವಿರದಲ್ಲಿ ನಾನು ದುಡ್ಡು ಮಾಡಿದೀನಿ ಅಂತ ಹೇಳ್ಕೊಂಡ ನೀನು ನನ್ನನ್ನು ಬಹಳ ಅರ್ಥ ಮಾಡ್ಕೋಬೇಕಾಗಿತ್ತು ಬೇರೆ ಅವ್ರ ತರ ನಾನು ಟ್ರೀಟ್ ಮಾಡ್ಬಿಟ್ಟೆ ಗೊತ್ತಾಯ್ತಾ ನೀನು ಅದೇ ಬುದ್ಧಿವಂತನಾಗಿದ್ರೆ ನನ್ ಜೊತೆ ಕೂತ್ಕೊಂಡು ಸ್ವಾಮೀಜಿ ನಂಗೆ ಹಿಂಗ್ ಬರ್ತಿದೆ ಈ ತರ ಹೇಳ್ತಿದಾರೆ ಈಗ ಈ ಸತ್ಯಾಸತ್ಯತೆಗಳೇನು ಅಥವಾ ನಾವು ನಿಮ್ ಜೊತೆ ಇದ್ದೀವಿ ಇದಕ್ ಏನ್ ಮಾಡ್ಬೇಕು ಆಗ ನಿಜಕ್ಕೂ ನಾನು ಮೆಚ್ತಾ ಇದ್ದೆ ನಿನ್ನ ಸರಿ ಸ್ವಾಮಿ ಇಟ್ಕೊಂಬೇಡಿ ಈಗ ಏನ್ ಮಾಡನ್ ಹೇಳಿ ಸ್ವಾಮಿ ಈಗ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಈಗ ನಾವು ನೀವು ಯಾಕಂದ್ರೆ ಇವರು ನಮ್ಮ ನಾಯಕರು ವರ್ಷಗಳಿಂದ ನಮ್ಮನ್ನ ನಮ್ಮ ಅವ್ರ ಜೊತೆಗಿದ್ದು ಬೆಳೆಸ್ತಾ ಇದ್ದಾರೆ ಇದನ್ನೇ ಇದನ್ನೇ ಕುಮ್ಮಿನ್ ಕೇಳು ಹಾ ಅವ್ರು ನನ್ನ ಬಗ್ಗೆ ಹಂಗಿದ್ ಒಂದು ಮಾತು ನಮ್ಮ ಮತ್ತು ಅವ್ರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ ಹಣಮ್ಮದ ಜೋರಾಗಿದ್ದೀನಿ ನಾನು ಹೇಳಿದ್ನಲ್ಲ ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನ ಹೊರಗಡೆ ದಾಟದ್ರೆ ನನ್ನ ಆಹಾರ ಪದ್ಧತಿಗಳು ನನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಬರ್ತೀನಿ ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೀನಿ ಪ್ರತಿಯೊಬ್ಬರನ್ನು ನಾನು ಇಟ್ಟು ನೋಡ್ಕೊಳ್ತೇನೆ ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗ್ಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ ಅಷ್ಟು ಬಾಂಧವ್ಯ ಇದೆ ಅಂತದು ನೀನ್ ಇನ್ನು ಇದನ್ನ ಬೆಳಸಿ ನಾನು ನಿಮ್ ಜೊತೆಯಲ್ಲಿ ಇದ್ದೀನಿ ಅಂತ ನೀನ್ ಕೈ ಹಾಕಿದ್ರೆ ನೀನ್ ಇನ್ನು ನೀನ್ ಎಲ್ಲೋ ಊಟ ಹೋಗ್ತಾ ಇದ್ದೆ ನೀನು ಈಗ ನೀವೇ ಇದಕ್ಕೆ ಒಂದು ನೀವೇ ಇದಕ್ಕೆ ಏನಾದ್ರು ಒಂದು ಪರಿಹಾರ ಹೇಳ್ಬಿಡಿ ಸ್ವಾಮಿ ಯಾವ್ದೋ ಏನೇನೋ ಸ್ವಾಮಿ ನೀನು ವಿದ್ಯಾವಂತ ಇದೆಯಾ ನಾನು ಏನ್ ಪರಿಹಾರ ಹೇಳಿ ಪರಿಹಾರ ಹೇಳುವಂತದಲ್ಲ ನೀನೇ ಯೋಚನೆ ಮಾಡಿ ನಾನು ತೀರ್ಮಾನಗಳಿಂಗ್ ತಗೊಂಡಿದ್ದೀನಿ ಸ್ವಾಮೀಜಿ ಹಿಂಗಾಗಿದೆ ನೀನ್ ಮುಂದೆ ಏನ್ ಮಾಡ್ಬೇಕು ನಾನು ಹಿಂಗ್ ಸರಿಪಡಿಸ್ತೀನಿ ಅಥವಾ ನನ್ನ ನನಗಾಗಿ ಏನು ಮಾಡೋದು ನಾನು ಹೇಳಲ್ಲ ಒಂದ್ ಧರ್ಮದ ಬಗ್ಗೆ ಒಂದ್ ಚಿಂತನೆ ಮಾಡು ನಾಳೆ ನಿನ್ ನೋಡು ಇವತ್ತು ದೇಹದಲ್ಲಿ ಶಕ್ತಿ ಇದೆ ನೀನ್ ಎದುರುಗಡೆ ಏನ್ ಜನ ಬಂದು ಹೊಡೆದಾಡಬಹುದು ಕಿತ್ತಾಡಬಹುದು ಗಲಾಟೆ ಮಾಡಬಹುದು ನಿನ್ ತಲೆ ಬುದ್ಧಿ ಇದೆ ನೀನ್ ಇನ್ನು ನೂರ ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡಬಹುದು ಆದ್ರೆ ಕೊನೆಗೆ ದಿವಸ ವೀಕ್ ಆಗಿ ದೇಹ ಮೂಲೆಗ್ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ ಬಾಡಿಗೆ ಬರ್ತೋ ಇಲ್ವೋ ಅದನ್ನ ಯೋಚನೆ ಮಾಡ್ಬೇಕಲ್ಲಪ್ಪ ನಾವು ಯಾವತ್ತೂ ದೇಹದಲ್ಲಿ ಬಿಸಿ ರಕ್ತಾನ ಇರಲ್ಲ ಈಗ ಸ್ವಾಮಿ ಈಗ ಈ ವಿಚಾರದಲ್ಲಿ ಯಾವ್ದೋ ಒಂದು ತುಂಬಾ ತುಂಬಾ ಹಿಂದಗಡೆ ಇದ್ದು ತುಂಬಾ ಕೊಟ್ಟವ್ರೆ ಎಲ್ಲ ತುಂಬಾ ಕೊಟ್ಟಿದ್ದಾರೆ ಒಂದು ಮಾತು ಹೇಳ ಅಂತ ಅವ್ರನ್ನ ನೀನು ಒಂತ ಅವ್ರು ನೀಡಿದ್ರು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಇದ್ರ ನ್ಯಾಯ ನ್ಯಾಯಗಳೇನು ಸತ್ಯಾಸತ್ಯತೆಗಳೇನು ಸ್ವಾಮೀಜಿ ನನ್ನಿಂದ ಆದ್ರೆ ಒಂದ್ ಸಹಾಯ ಮಾಡ್ತೀನಿ ಅಥವಾ ಇದಕ್ಕೆ ಸರಿಪಡಿಸಕ್ ಏನ್ ಮಾಡೋದು ಮಾಡೋಣ ಅಥವಾ ಹಿಂದಿಂತ ಅವ್ರು ಹೇಳ್ತಿದಾರೆ ನೀನ್ ಒಂದು ಮಾತಾಡ್ಬಿಟ್ರೆ ನೀನು ಇವತ್ತೆಲ್ಲೋ ಹೋಗ್ಬಿಡ್ತಿದ್ದು ಒಂದ್ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ನೀನು ಇನ್ನು ಬೆಂಗ್ಳೂರಲ್ಲಿ ಇದ್ಯಾ ಇದೇ ನನ್ಸರ್ ಇದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ನಾನ್ ತಗೊಂಡ್ ಹೋಗ್ತಾ ಇದ್ದೇನೆ ಇಂಟರ್ನ್ಯಾಷನಲ್ ಲೆವೆಲ್ ನೀನ್ ಬೆಳಸೋದ್ ನನ್ಕಾಯಿರ್ಲಿಲ್ವಾ ಅಲ್ಲ ಈಗ ಈ ಗಂಟೆ ಅದೇನ್ ನಡೆದಿದೆ ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ ಈಗ ಆಗಿದೆ ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕ್ ಅಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ರಿ ಬಟ್ ಅದೇನು ಅಂತಂದ್ರೆ ಅದು ಕಾನೂನು ಬದ್ಧವಾಗಿ ಏನ್ ಮಾಡ್ಬೇಕೋ ಮಾಡ್ದೆ ಬಟ್ ಯಾಕೋ ನಮ್ಮ ಗೊಮ್ಮೆಯನ್ನ ಹೇಳದ್ ಮೇಲೆ ನಿಮ್ ಮಾತುಗಳಲ್ಲಿ ನನ್ಗೂ ಯಾಕೋ ಬೇಜಾರಾಯ್ತು ಸ್ವಾಮಿ ಅವ್ರು ಹೇಳದ್ ಮೇಲೂ ಬಟ್ ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ ಸ್ವಾಮಿ ಆಮೇಲೆ ಇದು ನಮ್ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ ನೋಡು ಆನಂದ್ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರು ಸುಮಾರು ಜನ ಇದ್ದಾರೆ ಸಂಸಾರಗಳು ಮಾಡೋರು ಆನಂದ್ ಗುರುಜಿ ಇದನ್ನ ಚೆನ್ನಾಗಿ ತಿಳ್ಕೊಪ್ಪ ಇವತ್ತಿಗೂ ಒಂದು ಡೈವರ್ಸ್ ಬಿಡಲ್ಲ ನಾನು ನನ್ನ ಲೈವಲ್ಲೇ ಕೂತ್ಕೊಂಡು ಅವ್ರು ಸಮಾಧಾನ ಮಾಡಿ ನೀನ್ ಅಲ್ಲೇ ಬದುಕ್ಬೇಕು ಅಂತ ಬದುಕು ಹಾಗಾಗಿ ನನ್ನ ಹತ್ರ ಮಾತಾಡ್ರೆ ನನ್ನ ಹೃದಯದಲ್ಲೇ ಇರುತ್ತೆ ಹೃದಯದ ಆದ್ರೆ ಈಗ ಮುಂದೆ ಹಿಂಗಾಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ ಇಲ್ಲಾ ಸ್ವಾಮಿ ನಿಮ್ಮ ಮುಂದೆ ಹಾಕ್ಬಿಟ್ಟಿದಿರಿ ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಿರೋ ಅದ್ ಮಾಡ್ಬಿಡಿ ಇನ್ ಇನ್ ಇದ್ರ ಕಡೆಗೆ ನಾವು ಮತ್ತೊಬ್ಬರದು ವಿಚಾರಗಳನ್ನ ತಗೊಂಡ ಹೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮಗೂ ಏನಿಲ್ಲ ಅದನ್ನ ಬೆಳೆಸ್ಕೊಂಡ್ ಹೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸ್ವಾಮಿ ನಾನು ಅದನ್ನೇ ಹೇಳಿದಪ್ಪ ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದ್ದಾರೆ ಆದ್ರೆ ಒಬ್ಬ ಬ್ರಾಹ್ಮಣ ನಾನೇನಾದ್ರು ಗೌರ್ಮೆಂಟ್ ಲೆಂಡ್ ಬಂದು ಕೂತ್ಕೊಂಡಿದ್ರಿ ಎಲ್ಲಿದ್ದೀರಪ್ಪ ನಾನು ಇದೇ ಬೇರೆ ಸ್ವಾಮೀಜಿಗಳು ಎಷ್ಟು ಜನ ಸರ್ಕಾರಿ ಭೂಮಿಗಳಲ್ಲಿ ಯಾಕೆ ಮುಚ್ಚಿ ಬಟ್ಟೆ ಕಟ್ಕೊಂಡಿಲ್ಲಪ್ಪ ಇದೇ ನಮ್ಮ ನವರತ್ನಾಗ್ರಾಗಲಿ ನಮ್ಮ ಯಲಂಕದಿಂದ ಈ ಬೆಲ್ಟ್ ಈ ಬೆಲ್ಟ್ ತಾನೇ ನೋಡ್ತಾ ಇದೀಯಾ ಬೆಂಗಳೂರು ಉತ್ತರ ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ ಹೆಸರಲ್ಲಿ ಇದೆಯಪ್ಪ ಗೊತ್ತೇ ಇಲ್ವಾ ಆದ್ರೆ ಆನಂದ್ ಗುರುಜಿ ಮಾತ್ರ ನಿನ್ ಕಣ್ಣು ಆನಂದ್ ಗುರುಜಿ ಹತ್ರ ಹ್ಮ್ ನೀನು ಸುಮ್ನೆ ಅವ್ರ ಇವ್ರು ಮಾತು ಕೇಳಿ ತಪ್ಪು ಮಾಡ್ಕೊಂಡು ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ ಏನೇನೋ ಬಂತೇನೋ ನೋಡೋಣ ಬಿಡು ಅಂದ್ರೆ ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬರ್ಸೋ ಬ್ಲೇಡ್ ಹಾಕಿದ್ದಿರೋ ನನ್ನಿಂದ ಆದ್ರೆ ಧರ್ಮ ನಾನು ಹೇಳೋದು ಒಂದು ನೀನ್ ಎಲ್ಲೋ ಇದ್ದು ಮಾಡಿದ್ರೆ ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ ನೀನ್ ಕುದ್ದಾಗ ಆಶ್ರಮಕ್ಕೆ ಬಂದಿದೆಯಲ್ಲ ನೀನ್ ಬಂದಿದ್ಯಾ ವಿಡಿಯೋ ಮಾಡಿದ್ಯಾ ದೇವ್ರಿಗೆ ನಮಸ್ಕಾರ ಮಾಡಿದ್ಯಾ ಸೈಲೆಂಟ್ ಆಗಿ ಆಚೆ ಹೋಗಿದ್ಯಾ ನೀನ್ ಬಂದಿರೋ ಹತ್ಕೊಂಡು ಹೋಗಿದ್ಯಾ ಎಲ್ಲವೂ ನನ್ನ ಹತ್ರ ಇದೆ ರೆಕಾರ್ಡ್ ನಾನು ಇಟ್ಕೊಂಡಿದ್ದೇನೆ ಆನಂದ್ ಗುರುಜಿ ಹೀಗಿದ್ರೆ ಇಡೀ ರಾಜ್ಯದಲ್ಲಿ ಮೆಚ್ಚುವಂತ ಇದು ಅಂದ್ರೆ ಇದ್ರ ಇರಲ್ಲ ನನಗ್ ಬುದ್ಧಿ ಕೆಲ್ಸದೇ ನೀವು ನೀವ್ ಹೀಗ್ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದ್ರಿ ನಂಗೆ ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರಪ್ಪ ಅನ್ನೋದ್ ಬಿಟ್ಟು ನನಗ್ ಯಾಕಪ್ಪ ಬೇಕಿದೆಲ್ಲ ಕಾರ್ಯಕ್ರಮ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ನೀವ್ ನನ್ನ ಜೊತೆ ಬರ್ಬೇಕು ನನ್ನ ಜೊತೆ ನಿಂತ್ಕೋಬೇಕು ನೀವು ನನ್ನ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಹೋಗ್ಬಿಡೋದು ಬರೀ ನನ್ನ ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ ನನ್ನ ಜೊತೆ ನಿಂತು ಒಂದು ಫೋಟೋ ತೆಗೆಸ್ಕೊಳಕ್ ಯೋಚನೆ ಮಾಡ್ತಾರೆ ಅಂತದ್ದು ನೀನ್ ಪ್ರೀತಿಯಿಂದ ನಾನು ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆ ಅಲ್ಲಿ ಇದ್ರೆ ಎಷ್ಟು ತೂಕ ನಿಮಗೆ ಆನಂದ್ ಗುರುಜಿ ಈಗ ಫೋನ್ ಮಾಡಿದ್ರೆ ಸಾಕು ಅಂತ ಕಾಯೋ ಜನ ಅವ್ರೆ ಸೀರಿಯಸ್ ಆಗಿ ಹೇಳ್ತೀನಿ ನಾನು ಬೇಜಾರ್ ಮಾಡ್ಕೊಂಬಾಡ ಎಷ್ಟೋ ಜನ ಹೆಂಗ್ ಆನಂದ್ ಗುರುಜಿ ಅಂದ ಅಷ್ಟು ವಿಶ್ವಾಸ ಇಕ್ಕೊಂಡವ್ರೆ ನಾನ್ ಗೊತ್ತಾ ಗೊತ್ತ ಏನೋ ಮಾಡಿದ್ರೆ ಮಾಡ್ಲಿ ಯಾರೋ ಮಾಡಿದ್ರು ಅವ್ರಿಗೆ ಎಷ್ಟ್ ನೋವು ತಿಂದವರು ಅಂತ ಅವ್ರು ನನ್ಗೆ ಹೇಳಿದ್ರು ನೆಂದಿರಲ್ಲ ಮೂರ್ತಿ ಇವಾಗ ನಿನ್ಗೂನು ಈ ಕ್ಷಣ ನಿನ್ ಅರ್ಥ ಆಯ್ತಾವ್ ಮಾತಾಡಿದ್ರು ಏನು ಅಂತ ಈ ಸಿನ ಮಾತಾಡಿಲ್ಲ ನೀನು ಈಗ ಮಾತಾಡ್ದೆ ಅವ್ರ ಎಷ್ಟು ನೋವು ತಿಂದವರು ಅಂತ ತಿಂಗ್ ಅರ್ಥ ಆಯ್ತಾ ನಾನು ಮನೇನೆ ಮಾಡ್ಬೇಕಾಯ್ತು ಯಾ ಮಾರ್ಬಿಟ್ಟೆ ಯಾವ್ದೋ ಫೋನ್ ಬಂತು ಇಲ್ಲ ಅವತ್ತೇ ನಿನಗೆ ಮಾಡ್ತಾ ಇದು ಆನಂದ್ ಗುರುಜಿತ್ತು ಅಂತ ಆನಂದ್ ಗುರಿಗೂ ಗುರುಜಿಗೂ ಫೋನ್ ಮಾಡ್ ಮಾಡ್ತಾ ಇದ್ದೆ ನಿನ್ಗೂ ಮಾತಾಡ್ದೆ ನಮ್ಮ ಅಮ್ಮ ಇವತ್ತು ಯಾಕೋ ನಮ್ಮ ಮನೆ ಹತ್ರ ಬ್ರಾಹ್ಮಣರವ್ರೆ ನಿನ್ನ ನಂಬಲ್ಲ ಗಾಯತ್ರಿ ಮಠ ಅಂತ ಮಂದಿರ ಐತೆ ಅರೆಲ್ಲ ಹೋಗ್ಬೇಕಾದ್ರೆ ನಮ್ಮ ಅಮ್ಮನ್ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡ್ ಹೋಗವ್ರೆ ನಾವ್ ಅಮ್ಮ ಬಂದ್ರು ಸಾಯಂಕಾಲ ಎಲ್ಲೋಗಿದ್ ಅಂದ ಆನಂದ್ ಗುರುಜಿ ಅಂದ ಅಮ್ಮ ಅಲ್ಲಿ ಹೋಗಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ ಅವಾಗ ಗುರುಗಳಿಗ ಮಾಡಿದೆ ಹಂಗೆ ಪ್ಲಸ್ ಆಗೋಗಿ ಏನ್ ಅಂದಾಗ ಹಿಂಗಾಗಿದೆ ಕುಮ್ಮಿ ಅಂದಾಗ ನಾನಿನ್ ಕಾನ್ಫಿರೆನ್ಸ್ ತಗೊಂಡಿದ್ದೆ ಅರ್ಥ ಆಯ್ತಾ ಅಯ್ಯಪ್ಪ ಹಂಗೆಲ್ಲ ಮಾಡಿ ಇನ್ನೂ ಏನಕ್ಕೆ ಹಿಂಗಿರ್ಬೇಕು ನಾನೆಲ್ಲ ಬೇಜ ಮಾಡ್ಕೊಂಬಾ ಅಲ್ಲ ಇದುವರೆಗೂ ಸುತ್ತಮುತ್ತ ಒಂದ್ ಸೈಡ್ ಇಲ್ಲ ಕುಂಬಿವ್ರಿ ನನ್ಗೆ ಎಂ ಜಿ ರೋಡ್ ಲೈವ್ ಎಂ ಜಿ ರೋಡ್ ಲೈವ್ ಹೋದ್ರೆ ಕಾಫಿ ಕುಡಿಬೇಕಂತ ತಿ ನನ್ನ ಆಶ್ರಮಕ್ಕೆ ಬರ್ತೇನೆ ನನಗೆ ಸಿಟಿ ಅಲ್ಲಿ ಅಂತ ನಂದ್ ಇರೋ ಜಾಗ ಎಲ್ಲ ಮಾರ್ಕೊಂಡ್ ಇಲ್ಲಿ ಬಂದ್ ನಿಮ್ಮದೇ ಏನೋ ಆಶ್ರಮದಲ್ಲಿ ಕೂತ್ಕೊಂಡ್ ಅಂತದ್ದು ಈ ಜಾಗಕ್ಕೂ ಹಿಂಗೆಲ್ಲ ಬಿದ್ರೆ ನಾನ್ ಏನ್ ಮಾಡ್ಸಾ ಇದಪ್ಪ ಆಯ್ತ್ ಬಿಡ್ರಿ ಇನ್ನೇನು ಬೇಡ ಇನ್ನ ತಲೆ ಕೆಟ್ಸ್ಕೊಂಡ್ಬಿಡ್ರಿ ಮೂರ್ತಿ ಬರವಾರದಲ್ಲಿ ಒಂದ್ ಎರಡ್ ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ ಅವಾಗ ನಿನಗೂ ನಿಮ್ ಚಾನಲ್ಗೂ ಒಳ್ಳೇದಾಗುತ್ತೆ ಅರ್ಥ ಮಾಡ್ಕೊಂಡು ನೀನ್ ಮಾಡೋಣ ಅಂತ ಜ್ಞಾನ ಆಯ್ತಾ ಕರೆಕ್ಟ್ ಹೇಳದ್ ನಾನು ಸರಿ ಸರಿ ಮಾಡೋ ಇವಾಗ ಏನ್ ಮಾಡೋ ಕೇಳ್ರಿ ಗುರುಗಳೇ ಅವ್ನ್ ಮಾಡ್ತಾನೆ ತಲೆ ಕೆಟ್ಸ್ಕೊಂಡ್ಬಿಡ್ರಿ ನೀವು ಏನ್ ಬೇಡಪ್ಪ ಅವ್ರು ಪಾಡ್ಗೋರ್ ಎಲ್ಲಿ ನೆಮ್ಮದಿಯಾಗಿ ನಾನು ಇವಾಗ ಆಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ಐಆರ್ ಮಾಡ್ತಿದ್ದೆ ನಾನು ಅದನ್ನ ಮುಂಚಿತ ಆಗಿದ್ದಂಗೆ ನಾನು ಹೆಂಗ್ ಬೇಕೋ ಮಾತಾಡ್ಬಿಡ್ತೀನಿ ಅವ್ನು ತಪ್ಪಾಗಿದೆ ನಮ್ಮ ಫ್ರೆಂಡ್ ಅವ್ನೇನು ಇವಾಗ ಅವ್ರು ಮಾತಾಡಿದ್ರಲ್ಲಿ ಏನ್ ನೋವು ಬಾಧೆ ಅಂತೇನ್ ಎಲ್ಲಾದ್ರೂ ಆಗಿದ್ರೆ ಎಷ್ಟೋ ಚೆನ್ನಾಗಿತ್ತು ನಾನು ಇವತ್ತೋಗಿ ಎಫ್ಐ ಆರ್ ಮಾಡ್ತೀನಿ ಅವಶ್ಯಕತೆ ಇರ್ಲಿಲ್ಲ

ಅವಾಗ ಬೈರಿ ಹೇಳೋರೆ ಗುರುಗ್ಳೆ ಕುಮ್ಮಿ ಎಲ್ಲ ನಮ್ ಸಕ್ಕತಿ ಇದು ಅಂತ ಅವಾಗ ಬೈರಿ ಹೇಳ್ದ ಅಯ್ಯೋ ನಾನು ಗುರುಜಿ ಫೋನ್ ಮಾಡಿದ್ರು ಮಾಡಿ ಬೈರಿ ಅಂದೆ ಆಯ್ತು ಬಿಡು ಅವಾಗ ನೋಡ ಗ್ಯಾಪ್ಸ್ ಮಾಡ್ತಾ ಗುರುಗಳು ನಾನ್ ದಡ್ಡ ಯಾವಾಗು ಏನ್ ಐತ್ರಿ ಗುರುಗಳ್ ಅವಾಗ ಅವಾಗ ಈ ನಡುವೆ ಮರ್ತಿದ್ರಿ ಮರ್ತ ಬಗೆ ಸಾವತಿರ್ಸ್ಬಿಡ್ತಾ ಗುರುಗಳೇ ನಾನು ನೀವು ಮೊದಲೇನು ಈಗ ಇರ್ಲಿಲ್ಲ ಮಾಡಪ್ಪ ಏನಿಲ್ಲ ಇನ್ನೇನಿಲ್ದಂಗ್ ಮಾಡ್ಬಿಟ್ಟು ಸೆಲೆಂಟ್ ನಿಮ್ ಪಾಣಿ ಇದ್ಬಿಟ್ಟು ಏನೋ ಯಾವ ಆಶ್ರಮಕ್ಕೆ ಹೋಗಿ ನೀನು ಬಾ ನಾನೇ ಕರ್ಕೊಂಡೋಗ್ತೀನಿ ಆಯ್ತು ಮಾತ್ರ ಒಂದ್ ದೇವ್ರ ನಮಸ್ಕಾರ ಹಾಕಿ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳ ಅವ್ರಿಗೆ ತೊಂದ್ರೆ ಕೊಡೋದ್ ಬೇಡ ಬೇಜಾ ಮಾಡ್ಕೊಂಬಡ ಬೇರೆ ಸಂಪಾದನೆ ಮಾಡ್ಕೋ ನಾನು ಓಪನ್ ಎಫ್ಐಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡೋಕ್ಕಾಗುತ್ತೆ ಮಾತಾಡ್ಬೋದಾಗಿತ್ತು ಈಗ ಎಫ್ಐಆರ್ ಆದ್ಮೇಲೆ ಇನ್ನೇನ್ ಮಾತಾಡ್ತಿರ್ ನಾಯ್ಕ್ರ ಮಾತಾಡಕ್ಕಾಗಲ್ಲ ಸರಿ ಅವ್ರ ಪೊಲೀಸರು ಹೆಂಗ ಎಫ್ಐಆರ್ ಮಾಡಿದಾರೆ ಏನು ಅಂತ ನೋಡೋಣ ಹ್ಮ್ ಮಾಡಿದ್ರ ಅನ್ನೋ ಕಾರಣಕ್ಕೆ ಮಾತಾಡೋಣ ಯಾಕೆ ಸುಮ್ನೆ ಅವ್ರಿಗುನು ತೊಂದ್ರೆ ಕೊಡೋದು ಮತ್ತೆ ನೀವ್ ಹೇಳಿದ್ರಲ್ಲ ನಮ್ ಸ್ವಾಮಿಗಳು ಅಂತ ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡಿ ಅವ್ರ ಜೊತೆ ಆಯ್ತು ಮಾತಾಡೋಣ ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ ಅವ್ರನ್ನೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡೋದು ಆಯ್ತು ಸರ್ತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ ಬಟ್ ಈಗ ಗೌರ್ಮೆಂಟ್ ಈಗ ಎಫ್ ಐಆರ್ ಆಗಿದ್ದಾದ್ಮೇಲೆ ಇನ್ನು ಅದ್ರ ಮುಂದೆ ಕಾನೂನು ಬದ್ಧವಾಗಿ ಇನ್ ಮುಂದೆ ಏನ್ ನಡಿಬೇಕು ಅದ್ ನಡ್ದ್ ಬಿಡ್ಲಿರಿ ಅದಾದ್ ಮಾಡ್ಸ ಗುರುಗಳು ಏನಾದ್ರು ಮಾಡ್ತಾರೆ ಅದ್ ಬಿಟ್ಬಿಟ್ಟು ಆರಾಮಾಗಿರು ಏನ್ ಗುರುಗ್ಲಾ ಆಗ್ಲಿಪ್ಪ ಹಾಗೆ ಮಾಡೋಣ ಸರಿ ಆರಾಮಾಗಿರಿ ಗುರುಗ್ಲ ಮೂರ್ತಿ ಹೇಳೋಣ ನಿಮ್ಮ ಹತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ ನೀವು ಮನ್ಸಲ್ಲಿ ಇರೋದು ಬಿಚ್ಚಿ ಮಾತಾಡಿದ್ರ ಕರೆಕ್ಟ್ ಗುರುಗ್ಲ ಹೌದು ನಾನ್ ಕರೆಕ್ಟ್ ಆಗಿ ಹೇಳಿದ್ರು ಮಾತಾಡಿರೋದ್ರಲ್ಲಿ ಅದನ್ನ ಈಗ್ಲೂ ನಾನು ಹೇಳ್ತೀನಲ್ಲ ಇದು ಯಾರೊಬ್ಬರು ಮಾತ್ ಕೇಳ್ಕೊಂಡು ದುಡುಕಿ ಒಂದ್ಸತಿ ಎರಡ್ ಸತಿ ಮೂರ್ ಸತಿ ಆದ್ರೆ ಆಗೋದಲ್ಲ ಇದು ಮತ್ತೆ ಇಷ್ಟು ಮಾಡೋದ್ರೊಳಗ್ ಒಂದ್ಸತಿ ನಾನ್ ಮಾತಾಡ್ಬಿಟ್ಟಿದ್ರೆ ಎಷ್ಟೋ ಕ್ಲಾರಿಟಿ ಬಂದ್ಬಿಡ್ತಿತ್ತು ಅವ್ರಿಗೆ ಅಲ್ಲ ಈಗ ಐ ಎಫ್ ಐಆರ್ ಸಿವಿಲ್ ಮ್ಯಾಟರ್ ಗೆ ಹೆಂಗ್ ಮಾಡಿದ್ರು ಸ್ವಾಮಿ ಸಿವಿಲ್ ಮ್ಯಾಟರ್ ಒಂದೇ ಅಂತಲ್ಲ ಇಲ್ಲಿ ನನ್ನನ್ನ ನನ್ನ ಚಾರಿತ್ರ್ಯವಾದೇ ಮಾಡಿದ್ಯಲ್ಲಾ ಈಗ ನನ್ನ ಭಕ್ತ ನನ್ನ ದೇವ್ರು ಅನ್ನೋ ಭಕ್ತರು ಇರಬೇಕಾದ್ರೆ ಅವ್ರ ಮಧ್ಯದಲ್ಲಿ ಈ ತರ ಎಲ್ಲಾ ಬಾಳ ಬಾಯಿ ಹೋದಂಗೆ ಅವ ಹೆಣ್ಮಗಳು ನೀವು ಮಾತಾಡಿದ್ರಲ್ಲಪ್ಪ ಅದು ಇವಾಗ ನಿನ್ನೆನ್ನೇ ಆ ತರ ಮಾತುಗಳೆಲ್ಲ ಆಡ್ದಂಗ ನಿನ್ ಮನ್ಸಗ್ ನೋವು ತೋ ಇಲ್ವೋ ಇಲ್ಲ ಅದು ಪತ್ರಿಕೆ ವೃತ್ತಿ ಸ್ವಾಮಿ ಮಾಡಪ್ಪ ಯಾಕೆಂದ್ರೆ ಪತ್ರಿಕೆ ವೃತ್ತಿ ಇರ್ಬೋದಮ್ಮ ಒಂದು ಧರ್ಮದ ಗುರುಗಳನ್ನ ಕನಿಷ್ಠ ಪಕ್ಷ ನಾಳೆ ದಿವಸ ನಿನಗೂ ಒಂದು ಬೇಕೋ ಬೇಡವಾ ನಿಮ್ ನಿನಗಲ್ದಿರೋ ನಿಮ್ಮಅಪ್ಪ ನಿಮ್ಮಮ್ಮ ನಿಮ್ ತಂದೆ ತಾಯಿ ನನ್ನ ಬಗ್ಗೆ ಕೇಳಪ್ಪ ಹೇಳ್ತಾರೆ ಅಥವಾ ನಿಮ್ ತಂದೆ ತಾಯಿ ಕಾರ್ಯಕ್ರಮ ನೋಡೇ ಇಲ್ಲ ಅನ್ಸುತ್ತೇನು ಪಕ್ಕದಲ್ಲಿ ಯಾರನ್ನೂ ಸುಮ್ನೆ ಕೇಳಿ ನೋಡು ಅವ್ರು ಹೇಳ್ತಾರೆ ನಿನಗೆ ಸರ್ ನಿನಗೆ ಅವಾಗೂ ನಿನಗೆ ನನ್ ಬಗ್ಗೆ ಕ್ಲಾರಿಟಿ ಹೊರಟ ಗೊತ್ತಾಗುತ್ತೆ ಕೇಳಿ ನೋಡಪ್ಪ ಸರಿ ಹೌದು ನೀವು ನೀನೆ ಬ್ಲೈಂಡ್ ಆಗಿ ನಂಬೇಡ ನನ್ನ ಮಾತೇನೆ ನಂಬೇಡ ನೀನು ಹೊರಗಡೆ ಆನಂದ್ ಗುರುಜಿ ಬಗ್ಗೆ ಇರೋ ಟಾಕ್ಸ್ ಅನ್ನು ತಿಳ್ಕೊಂಡು ನಿನ್ ನನ್ನ ಹತ್ರ ಮಾತಾಡ್ಬ ಸರಿ ಸರ್ ಸರಿ ಹ್ಮ್ ಆಯ್ತು ಒಳ್ಳೇದಾಯ್ತು ಸರಿ ಗುರುಲಾ ಸರಿ ಸರಿ ಗುಡಿ ಓಕೆ